Mandya ಜಿಲ್ಲೆಯ ಮಳವಳ್ಳಿ ತಾಲೂಕಿನ ಅಕ್ಕಮ್ಮನಕೊಪ್ಪಲು ಗ್ರಾಮದಲ್ಲಿ ವ್ಯಕ್ತಿಯೊಬ್ಬನ ಮನೆಯ ಜಗಲಿ ಮೇಲೆ ಶವವಾಗಿ ಪತ್ತೆಯಾಗಿರುವ ಘಟನೆ ಆತಂಕ ಮೂಡಿಸಿದೆ. ಮನೆಯ ಜಗಲಿಯ ಮೇಲೆ ಹರಿದ ನೆತ್ತರು, ಮುಖದಲ್ಲಿರುವ ಗಂಭೀರ ಗಾಯಗಳು ಹಾಗೂ ಕತ್ತಿನಲ್ಲಿ ಕಂಡುಬಂದಿರುವ ಗುರುತುಗಳು ದುಷ್ಕರ್ಮಿಗಳಿಂದಲೇ ಹತ್ಯೆ ನಡೆಸಿರುವುದು ಶಂಕೆಯನ್ನು ಬಲಪಡಿಸಿವೆ. ಮೃತ ವ್ಯಕ್ತಿಯನ್ನು ಮಂಜು 44 ವರ್ಷ ಎಂದು ಗುರುತಿಸಲಾಗಿದ್ದು, ಶವದ ಬಳಿಯೇ ಮೈಮೇಲಿದ್ದ ಶರ್ಟ್ ಹಾಗೂ ಪ್ಯಾಂಟ್ ದೂರ ದೂರವಾಗಿ ಚಲ್ಲಾಪಿಲ್ಲಿಯಾಗಿ ಬಿದ್ದಿರುವುದು ಅನುಮಾನಕ್ಕೆ ಕಾರಣವಾಗಿದೆ. ಕೊಲೆಗೈದು ಮನೆ ಜಗಲಿಯ ಶವವನ್ನು ಬಿಸಾಡಿರುವ ಸಾಧ್ಯತೆಯು ವ್ಯಕ್ತವಾಗಿದ್ದು, ಮಂಜು ಬನ್ನೂರಿನಲ್ಲಿ ಅಂಗಡಿ ನಡೆಸುತ್ತಿದ್ದು, ಅಲ್ಲಿಯೇ ಪತ್ನಿ ಹಾಗೂ ಮಕ್ಕಳೊಂದಿಗೆ ವಾಸವಾಗಿದ್ದನು. ಕೆಲ ದಿನಗಳ ಹಿಂದೆ ಸಂಬಂಧಿಕರ ಗೃಹ ಪ್ರವೇಶ ಕಾರ್ಯಕ್ರಮಕ್ಕಾಗಿ ಹುಲ್ಲೇಗಾಲ ಗ್ರಾಮಕ್ಕೆ ಹೋಗಿದ್ದ ಮಂಜು ನಂತರ ಮನೆಗೆ ವಾಪಸ್ಸಾಗಿರಲಿಲ್ಲ. ಈ ಹಿನ್ನೆಲೆಯಲ್ಲಿ ಕುಟುಂಬಸ್ಥರು ಆತಂಕಗೊಳಗಾಗಿ ನಿನ್ನೆ ಬೆಳಗ್ಗೆ ಹುಟ್ಟೂರು ಅಕ್ಕಮ್ಮನ ಕೊಪ್ಪಲು ಗ್ರಾಮದ ಮನೆಯ ಜಗಲಿಯ ಮೇಲೆ ಮಂಜು ಶವವಾಗಿ ಪತ್ತೆಯಾಗಿದ್ದು, ಮುಖದಲ್ಲಿ ಗಂಭೀರ ಗಾಯಗಳು ಹಾಗೂ ಕತ್ತು ಬಿಗಿದಿರುವ ಗುರುತುಗಳು ಕಂಡುಬಂದಿವೆ. ಈ ಘಟನೆಗೆ ಸಂಬಂಧಿಸಿದಂತೆ ಕುಟುಂಬಸ್ಥರು ಕೊಲೆ ಶಂಕೆ ವ್ಯಕ್ತಪಡಿಸಿದ್ದು, ಮೃತನ ಸಹೋದರ ಪೊಲೀಸ್ ಠಾಣೆಗೆ ದೂರು ನೀಡಿದ್ದಾರೆ. ಪ್ರಕರಣ ದಾಖಲಿಸಿಕೊಂಡಿರುವ ಪೊಲೀಸರು ಇದನ್ನು ಅನುಮಾನಾಸ್ಪದ ಸಾವು ಎಂದು ದಾಖಲಿಸಿ ಸಾವಿಗೆ ನಿಜವಾದ ತನಿಖೆ ಕಾರಣ ಪತ್ತೆ ಹಚ್ಚಲು ತನಿಖೆ ಮುಂದುವರಿಸಿದ್ದಾರೆ.